ಎಲ್ಲರಿಗೂ ನಮಸ್ಕಾರ. ನಾನು ಡಾಕ್ಟರ್ ದರ್ಶಿನಿ ಎಲ್ ಎಂ. ನಾನು Narayana Nethralaya ದಲ್ಲಿ ಮಕ್ಕಳ ಕಣ್ಣಿನ ತಜ್ಞರಾಗಿ ಕೆಲಸ ಮಾಡ್ತಾ ಇದ್ದೇನೆ. ಬೇಸಿಗೆ ರಜೆ ಮುಗಿತಾನೆ ಬಂತು, ಶಾಲೆಗಳೆಲ್ಲ ಪುನಃ ಪ್ರಾರಂಭವಾಗ್ತಾ ಇವೆ. ನಿಮ್ಮ ಮಕ್ಕಳನ್ನು ಶಾಲೆಗೆ ಕಳಿಸುವ ಮುನ್ನವೇ ಅವರ ಕಣ್ಣಿನ ಆರೋಗ್ಯ ಸರಿ ಇದೆ ಅಂತ ಖಚಿತಪಡಿಸ್ಕೊಳ್ಳೋದು ತುಂಬಾನೇ ಮುಖ್ಯ ಆಗತ್ತೆ. ಮನೆಯೊಳಗೆ ಕುತ್ಕೊಂಡು ಮೊಬೈಲ್, ಟ್ಯಾಬ್ ಬಳಕೆ ಮಾಡೋದ್ಕಿಂತ ಹೊರಗಡೆ ಬಂದು ಹೆಚ್ಚಾಗಿ ಜೋಕಾಲಿ, ಜಾರಬಂಡೆ ಮುಂತಾದ ಹೊರಾಂಗಣ ಆಟಗಳನ್ನು ಆಡಲು ಹೆಚ್ಚು ಪ್ರೋತ್ಸಾಹ ನೀಡಿ. ಬಹಳ ಚಿಕ್ಕ ಮಕ್ಕಳಿಗೆ ಅವರಿಗೆ ಕಣ್ಣಲ್ಲಿ ಆಗ್ತಾ ಇರೋ ಸಮಸ್ಯೆನ ಗುರುತಿಸೋದಾಗ್ಲಿ ಅಥವಾ ಗುರುತಿಸಿದ್ರು ಅದನ್ನ ಹೇಳ್ಕೊಳ್ಳೋದಾಗ್ಲಿ ಬಹಳ ಕಷ್ಟ ಅನ್ನಿಸ್ಬಹುದು. ಮಕ್ಕಳಲ್ಲಿ ಬಹಳ ಹೆಚ್ಚಾಗಿ ಕಂಡುಬರುವಂತಹ ಕಣ್ಣಿನ ಸಮಸ್ಯೆ ಅಂದ್ರೆ ಅದು ದೂರದೃಷ್ಟಿ ದೋಷ ಅಥವಾ ಮಯೋಪಿಯಾ. ಅಧ್ಯಯನದ ಪ್ರಕಾರ ಭಾರತದಲ್ಲಿ ಪ್ರತಿ ನಾಲ್ಕು ಮಕ್ಕಳಲ್ಲಿ ಒಂದು ಮಗುವಿಗೆ ದೂರದೃಷ್ಟಿ ದೋಷದ ಸಮಸ್ಯೆ ಕಂಡುಬರುತ್ತೆ. ನೀವು ಶಿಕ್ಷಕರಾದಲ್ಲಿ ವಿದ್ಯಾರ್ಥಿಗಳಲ್ಲಿ ಗಮನಿಸಬೇಕಾದ ಮಯೋಪಿಯಾದ ಲಕ್ಷಣಗಳು ಹೀಗಿವೆ. ಲಾಸ್ಟ್ ಬೆಂಚ್ ನಿಂದ ಬಹಳ ಕ್ಲಿಯರ್ ಆಗಿ ಕಾಣಿಸ್ತಾ ಇದ್ದ ಬ್ಲಾಕ್ ಬೋರ್ಡ್ ಈಗ ಮಬ್ಬಾಗಿ ಕಾಣಿಸಕ್ಕೆ ಶುರು ಆಗಿರಬಹುದು. ಬೋರ್ಡ್ ಬ್ಲರ್ ಆಗಿ ಕಾಣ್ತಿರೋದ್ರಿಂದ ಕಣ್ಣನ್ನು ಉಜ್ಜೋದು ಅಥವಾ ಸ್ಕ್ವೀಸ್ ಮಾಡಿ ನೋಡೋದು ಇದೆಲ್ಲ ಶುರು ಆಗಬಹುದು. ಬೋರ್ಡ್ ಅಲ್ಲಿ ಬರ್ದಿರೋದು ಕ್ಲಿಯರ್ ಆಗಿ ಕಾಣಿಸ್ತಿಲ್ಲ ಅಂತ ಹೇಳ್ಬಿಟ್ಟು ಸಮೀಪದಲ್ಲಿ ಬಂದು ಕೂತ್ಕೊಳ್ಳುವಂತದ್ದಾಗಿರ್ಬಹುದು, ಅಥವಾ ಪಕ್ಕದಲ್ಲಿ ಕುತ್ಕೊಂಡಿರೋ ವಿದ್ಯಾರ್ಥಿಗಳಿಂದ ನೋಟ್ಸ್ ಇಂದ ಕಾಪಿ ಮಾಡ್ಕೊಳ್ಳುವಂತದ್ದಾಗಿರ್ಬೋದು. ಇದೆಲ್ಲ ಕಂಡು ಬರುತ್ತೆ. ಮುಂಚೆ ಚೆನ್ನಾಗಿ ಓದ್ತಿದ್ದ ಮಕ್ಕಳು ಮಯೋಪಿಯಾದಿಂದಾಗಿ ಟೆಸ್ಟ್ ಮತ್ತು ಎಕ್ಸಾಮ್ಗಳಲ್ಲಿ ಕಡಿಮೆ ಅಂಕಗಳನ್ನು ಗಳಿಸಬಹುದು. ಇಂತಹ ಯಾವುದೇ ಲಕ್ಷಣಗಳು ಕಂಡು ಬಂದಲ್ಲಿ ಪೋಷಕರಿಗೆ ತಮ್ಮ ಮಕ್ಕಳ ಕಣ್ಣುಗಳ ತಪಾಸಣೆಯನ್ನ ಮಾಡಿಸಲು ಸೂಚಿಸಿ. ನೀವು ಪೋಷಕರಾಗಿದ್ದಲ್ಲಿ ಮನೆಯಲ್ಲಿ ಮಕ್ಕಳೇನಾದ್ರೂ ಟಿವಿ ಅಥವಾ ಕಂಪ್ಯೂಟರ್ ನೋಡುವಾಗ ಬಹಳ ಹತ್ರ ಹೋಗಿ ನೋಡುವಂತದ್ದಾಗಿರಬಹುದು, ಮೊಬೈಲ್ ಸ್ಕ್ರೀನ್ ಸಹ ಬಹಳ ಹತ್ರದಿಂದ ನೋಡುವಂತದ್ದಾಗಿರಬಹುದು, ಅಥವಾ ಬಹಳ ಏಕಾಗ್ರತೆಯಿಂದ ಕೆಲಸ ಮಾಡಿದಾಗ ಕಣ್ಣಲ್ಲಿ ನೀರು ಸೋರೋದು, ಕಣ್ಣಲ್ಲಿ ಸ್ಟ್ರೇನ್ ಆಗೋದು ಅಥವಾ ತಲೆನೋವು ಬರೋದು ಇದೆಲ್ಲ ಆಗಿದ್ದಲ್ಲಿ ಮಯೋಪಿಯಾದ ಲಕ್ಷಣಗಳು ಬಂದಿದೆ ಅಂತ ಅರ್ಥ. ಮಯೋಪಿಯಾದ ಅಡ್ವಾನ್ಸ್ ಟ್ರೀಟ್ಮೆಂಟ್ಗೋಸ್ಕರ ಮಯೋಪಿಯಾ ಮಾಸ್ಟರ್ ಎನ್ನುವ ವಿಶೇಷ ಮಷಿನ್ಗಳ ಸೌಲಭ್ಯವಿರುತ್ತದೆ. ಇದರಿಂದ ಕಣ್ಣಿನ ಅಳತೆ ಹಾಗೂ ಕಣ್ಣಿನ ಎಕ್ಸಾಕ್ಟ್ ರಿಫ್ರಾಕ್ಟಿವ್ ಪವರ್ ಹಾಗೂ ಹದಿನೆಂಟು ವರ್ಷ ಆದಾಗ ನಿಮ್ಮ ಮಕ್ಕಳ ಕಣ್ಣಿನ ಪವರ್ ಎಷ್ಟಿರ್ಬೋದು ಇದೆಲ್ಲದನ್ನು ತಿಳಿಸ್ಕೊಡುತ್ತೆ. ಇದರ ಆಧಾರದ ಮೇಲೆ ನಾವು ಸ್ಪೆಷಲೈಸ್ಡ್ ಐ ಡ್ರಾಪ್ ಇರಬಹುದು ಅಥವಾ ಸ್ಪೆಷಲೈಸ್ಡ್ ಗ್ಲಾಸಸ್ ಇರಬಹುದು, ಆರ್ಥೋಕೆ ಕಾಂಟ್ಯಾಕ್ಟ್ ಲೆನ್ಸ್ ಇರಬಹುದು, ಇವೆಲ್ಲವನ್ನು ಕೂಡ ಕೊಡಬಹುದು. ಇದರಿಂದ ನಾವೆಲ್ಲರೂ ಸೇರಿ ಮಯೋಪಿಯಾವನ್ನು ನಿಯಂತ್ರಣಕ್ಕೆ ತರಬಹುದು. ಧನ್ಯವಾದಗಳು.